Hello friends, welcome to KANAMADI IAS and KAS YouTube channel. I hope ನೀವೆಲ್ಲರೂ ಕೂಡ ಪ್ರಿಪ್ರೇಷನ್ ಮಾಡ್ತಿದ್ದೀರಾ ಚೆನ್ನಾಗಿ ಅಂತ. ನೋಡಿ, ಒಂದು ಇಂಪಾರ್ಟೆಂಟ್ ಆದಂಥ ಇನ್ಫಾರ್ಮೇಷನ್ನ ನಿಮಗೆ ಹೇಳಬೇಕಾಗಿತ್ತು. ಅದು ಏನು ಅಂದರೆ KPSC 384 KAS ಪೋಸ್ಟ್ಗಳನ್ನು ಕುರಿತಾದಂಥ ಕರ್ನಾಟಕ ಹೈಕೋರ್ಟ್ ಒಂದು ಜಜ್ಮೆಂಟ್ನ ಕೊಟ್ಟಿದೆ. ಅದು ಜಜ್ಮೆಂಟ್ ಏನೇನು ಹೇಳಿದೆ ಅನ್ನೋದನ್ನು ನೋಡೋಣ. ನಿಮಗೆ ಬ್ಯಾಕ್ಗ್ರೌಂಡ್ ಹೇಳಬೇಕು ಅಂದರೆ, ಯಾರೆಲ್ಲ ಈಗ ಪ್ರಾರಂಭ ಮಾಡ್ತಿದ್ದೀರಿ ಓದಲಿಕ್ಕೆ, ಆಲ್ರೆಡಿ 384 ಪೋಸ್ಟ್ಗೆ ಕಾಲ್ಫಾರ್ಮ್ ಕೂಡ ಆಗಿತ್ತು. ಒಂದು ಸರ್ತಿ ಎಕ್ಸಾಮ್ ಕಂಡಕ್ಟ್ ಮಾಡಿದರು, ಅದನ್ನು ಮತ್ತೆ ಕ್ಯಾನ್ಸಲ್ ಮಾಡಿದರು, ಅದು ಮತ್ತೆ ಪ್ರಿಲಿಮ್ಸ್ ರೀ ಎಕ್ಸಾಮ್ ಮಾಡಿದರು. ಅದರೊಳಗೂ ಕೂಡ ತುಂಬ ಲೂಪ್ ಹೋಲ್ಸ್ ಇದ್ದಾವೆ, ಅದು ಬೇಡ ಅಂತ ಹುಡುಗರೆಲ್ಲ ಸ್ಟ್ರೈಕ್ ಮಾಡಿದರು. ಸೊ ಆದರೂ ಕೂಡ ಮೇನ್ಸ್ ಎಕ್ಸಾಮ್ನ ಕಂಡಕ್ಟ್ ಮಾಡಿದರು. ನೆಕ್ಸ್ಟ್ ದಿನ ಬೆಳಿಗ್ಗೆ ಮೇನ್ಸ್ ಎಕ್ಸಾಮ್ ಬರೆಯೋಕ್ಕೆ ಹೋಗಬೇಕು, ಅದ್ರ ಹಿಂದಿನ ದಿನ ರಾತ್ರಿವರೆಗೂ ಹಾಲ್ ಟಿಕೆಟ್ ಕೊಟ್ಟರು. ಆ್ಯಂಡ್ ಮೇ ಬಿ ಆವಾಗಲೂ ಕೂಡ ನಾನು ಈ ಒಂದು ರಿಲೇಟೆಡ್, ಈ ವಿಷಯ ರಿಲೇಟೆಡ್ ವಿಡಿಯೋನ ಮಾಡಿದ್ದೆ. ಆ್ಯಂಡ್ ಮೇ ಬಿ LKG UKG ಒಂದು ಎಕ್ಸಾಮ್ಸ್ನ ನಡೆಸಬೇಕಂದ್ರೂ ಕೂಡ ಒಂದು ತಿಂಗಳು ಮುಂಚೆನೇ ಇನ್ಫಾರ್ಮ್ ಮಾಡ್ತಾರೆ. KAS gazetted probationary ಎಕ್ಸಾಮ್ನ ಒಂದು ತಿಂಗಳು ಮುಂಚೆನೇ ಡೆಫಿನೆಟ್ಲಿ ಸರ್ಕಾರ ಒಂದು ದಿನ ಮುಂಚೆನೇ ಹಾಲ್ ಟಿಕೆಟ್ನ ಕೊಟ್ಟು ಕೂಡ ವಿದ್ಯಾರ್ಥಿಗಳ ಕಡೆಯಿಂದ ಎಕ್ಸಾಮ್ನ ಬರ್ಸಿತು. ಇದನ್ನು ಕ್ವಶನ್ ಮಾಡಿ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಸರ್ಕಾರಿ ನೇಮಕಾತಿಯಲ್ಲಿ ಯಾವುದೇ ಕಾರಣಕ್ಕೂ ಮೀಸಲಾತಿ 50% ಮೀರಬಾರ್ದು ಅಂತ ಸುಪ್ರೀಂ ಕೋರ್ಟಿನ ಜಜ್ಮೆಂಟ್ ಇದೆ. ಆದರೆ ಕರ್ನಾಟಕದಲ್ಲಿ ಬಸವರಾಜ ಬೊಮ್ಮಾಯಿ ನೇತೃತ್ವದ BJP ಸರ್ಕಾರ 2022ರಲ್ಲಿ ಏನು ಮೀಸಲಾತಿಯನ್ನು ಹೆಚ್ಚಿಸಿತ್ತು, ಅದರಿಂದ ಕರ್ನಾಟಕದೊಳಗೆ ಮೀಸಲಾತಿ ಎಲ್ಲಿಗೆ ರೀಚ್ ಆಗಿತ್ತು ಅಂದರೆ 56%ಗೆ ರೀಚ್ ಆಗಿತ್ತು. 50%ವರೆಗೂ ಮಾತ್ರ ಕೊಡಬೇಕು ಮೀಸಲಾತಿಯನ್ನು ಅಂತ ಈ ಒಂದು ಇಂದಿರಾ ಸಾವನಿ ಕೇಸ್ ಒಳಗೆ ಸುಪ್ರೀಂ ಕೋರ್ಟ್ ಹೇಳಿತು. ಆದರೆ ಇವತ್ತು ಕರ್ನಾಟಕದೊಳಗೆ ಮೀಸಲಾತಿ 56%ಗೆ ಹೆಚ್ಚಿಸಲಾಗಿದೆ. ಸೊ ಅಂದರೆ ಏನು, ಇಲ್ಲಿ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಎದಕ್ಕೆ ಕೋರ್ಟಿಗೆ ಹೋಗಿದ್ದು ಅಂದರೆ 50%, 56% ಅಂದರೆ ಜನರಲ್ ಕ್ಯಾಟಗರಿಯವರಿಗೆ ಓನ್ಲಿ 44% ಸೀಟ್ಗಳು ಮಾತ್ರ ಅವೈಲೇಬಲ್ ಇರ್ತವೆ. ಹೀಗಾಗಿ ಇದು ಆ್ಯಕ್ಚುಲಿ ಅನ್ಯಾಯ ಮಾಡ್ದಂಗೆ, ಜನರಲ್ ಕ್ಯಾಟಗರಿಯವರಿಗೆ ಅನ್ಯಾಯ ಮಾಡ್ದಂಗೆ 50% ಕ್ರಾಸ್ ಆಗಿದ್ದನ್ನು ಕ್ಯಾನ್ಸಲ್ ಮಾಡಿರಿ ಅಂತ ಹೇಳಿ KAT ಈ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಸ್ಗೆ ಹೋಗಿದ್ರು. KAT ಏನು ಹೇಳಿತ್ತು ಅಂದರೆ ಈ ಒಂದು 384 ಪೋಸ್ಟಿನ KAS recruitment ಐತಲ್ಲ, ಇದನ್ನು ಕ್ಯಾನ್ಸಲ್ ಮಾಡಿರಿ ಅಂತ ಹೇಳಿತ್ತು. ಸೊ KATಯ ಈ ಒಂದು ಜಜ್ಮೆಂಟ್ ಬಂದಾಗ ಭಾಳ ಜನ ನೀವು ಅಂದ್ಕೊಂಡಿದ್ರಿ ಎಲ್ಲ ಕ್ಯಾನ್ಸಲ್ ಆಯಿತು, ಅದು ಆಯಿತು ಅಂತ. ಆದರೆ KPSC ಅವರು ಈ ವಿಷಯವನ್ನು ತಗೊಂಡು ಹೈಕೋರ್ಟಿಗೆ ಹೋಗಿದ್ದಾರೆ. ಆ್ಯಂಡ್ ಇವತ್ತು ಹೈಕೋರ್ಟ್ ಇದನ್ನೆಲ್ಲ ಡಿಸ್ಕಷನ್ ಡಿಬೇಟ್ ಮಾಡಿದ ಮೇಲೆ ಈ ಜಜ್ಮೆಂಟನ್ನು ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಈ ನೇಮಕಾತಿಯನ್ನು ನಿಲ್ಲಿಸಬೇಡ್ರಿ, ಅಧಿಸೂಚನೆಯನ್ನು ರದ್ದುಗೊಳಿಸ್ಬೇಡ್ರಿ, ನೀವೇನು ಮಾಡ್ರಿ, What ever process, ನೀವೇನು ಪ್ರೊಸೆಸ್ ನೇಮಕಾತಿ ಪ್ರಕ್ರಿಯೆ ಏನಿದೆಯೋ ಅದನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ KPSCಗೆ ಅನುಮತಿಯನ್ನು ನ್ಯಾಯಾಲಯ ನೀಡಿದೆ. ಅಷ್ಟೇ ಅಲ್ಲ ನೋಡ್ರಿ, ಇಲ್ಲಿ ಇನ್ನೊಂದು ಏನಂದ್ರೆ ಫೈನಲ್ ಲಿಸ್ಟ್ ಬಿಡಬೇಕಾದ್ರೆ ನನಗೆ ಇನ್ಫಾರ್ಮ್ ಮಾಡಿ ಬಿಡ್ರಿ, ಫೈನಲ್ ಲಿಸ್ಟ್ ಬಿಡೋಕ್ಕಿಂತ ಮುಂಚೆ ನನಗೆ ಹೇಳ್ರಿ ಅಂತ ಹೈಕೋರ್ಟ್ ಈವನ್ KPSCಗೆ ಇದೊಂದು ಅಡ್ವೈಸ್ ಕೂಡ ಕೊಟ್ಟಿದೆ. ಓಕೆ, ಈ ಇನ್ಫಾರ್ಮೇಷನನ್ನು ನಾನು ನಿಮಗೆ ತಿಳಿಸ್ಬೇಕಾಗಿತ್ತು, ಹೆಂಗೆ ವ್ಯವಸ್ಥೆ ನಡೀತಾ ಇದೆ ಆ್ಯಂಡ್ ಏನೇನೆಲ್ಲ ಆಗ್ತವೆ, KPSC ಏನು ಮಾಡ್ತು, ಅದಕ್ಕೆ ನ್ಯಾಯಾಂಗ ಏನು ಹೇಳಿದೆ. ಎಸ್, ನ್ಯಾಯಾಂಗ ಏನೇ ಜಜ್ಮೆಂಟ್ ಕೊಟ್ಟಿದೆಯೋ ಆ ಜಜ್ಮೆಂಟನ್ನು ನಾವೆಲ್ಲರೂ ಕೂಡ ರೆಸ್ಪೆಕ್ಟ್ ಕೊಡಲೇಬೇಕು. ಅಷ್ಟೇ ಅಲ್ಲ, ನೋಡೋಣ, ಇನ್ನು ಸುಪ್ರೀಂ ಕೋರ್ಟ್ ಕೂಡ ಇದೆ ಈ ಕೇಸ್ನಲ್ಲಿ. ಮತ್ತೆ ಯಾರಾದರೂ ಅಭ್ಯರ್ಥಿಗಳು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರಾ? ಯಾಕಂದರೆ ಅಭ್ಯರ್ಥಿಯ ಒಂದು ದೃಷ್ಟಿಕೋನದಿಂದ ನೋಡಿದಾಗ ಇಷ್ಟೆಲ್ಲ ಅಪೋಸ್ ಮಾಡಿದಾಗಲೂ ಕೂಡ ಸರ್ಕಾರ ವಿದ್ಯಾರ್ಥಿಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ ಅಂದರೆ ಯಾಕೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ನಾವು ಇದ್ದೀವಿ ಅಂತ ನಿಮ್ಗೆ ಯಾವತ್ತಾದರೂ ಅನಿಸುತ್ತಾ? ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ನಮ್ಮ ಸ್ಟೂಡೆಂಟ್ಸ್ಗಳು ಭಾಳ ಸರ್ತಿ ಪ್ರಜಾಪ್ರಭುತ್ವ ಅಂದರೆ ಏನು ಅಂತ ಕೇಳಿದರೆ ಹೇಳ್ತಾರೆ. ಆದರೆ ನಿಜವಾಗ್ಲೂ ಇದು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಇದೆ ಅಂತ ಅನಿಸುತ್ತಾ? ಆಲ್ರೆಡಿ KAT ಅದನ್ನು ಸ್ಕ್ವಾಶ್ ಮಾಡಿತ್ತು, ತೆಗೆದು ಹಾಕ್ರಿ ಅಂತ ಹೇಳಿತ್ತು. ಇಷ್ಟೆಲ್ಲ ಆದರೂ ಕೂಡ ಮತ್ತೆ ಈ ಪ್ರೊಸೆಸ್ನ ಮುಂದುವರಿಸ್ತಾ ಇದ್ದಾರೆ. ಮೇನ್ಸ್ ಎಕ್ಸಾಮು ಆಗಿದೆ ಆ್ಯಂಡ್ ಅದರ ರಿಸಲ್ಟು ಬಿಡ್ತಾರೆ. ಆದರೆ ಕರ್ನಾಟಕ ನ್ಯಾಯಾಲಯ ಹೇಳಿದೆ, ಹೈಕೋರ್ಟ್, ನನಗೆ ಹೇಳ್ರಿ, ಹೇಳಿಬಿಟ್ಟು ರಿಸಲ್ಟ್ ಬಿಡ್ರಿ ಅಂತ ಹೇಳಿದ್ದಾರೆ. Let's wait and watch guys. ಅದಕ್ಕೆ ನಾನೇನು ಹೇಳ್ತೀನಿ, ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಿಪೇರ್ ಮಾಡ್ತಿರಲ್ಲ, ನಡುವ ಅದು ಅಕ್ಕೈತತ್ತ, ಕೋರ್ಟ್ ಹೇಳ್ತೈತತ್ತ, ಇವ್ರು ಹೇಳ್ತಾರತ್ತ, ಅವ್ರು ಹೇಳ್ತಾರತ್ತ, ಹಿಂಗೆ ಏನೇನೋ ಅಂದ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ್ರಿ. ನಿಮ್ಮ ಕೆಲಸ ಏನು? ಓದೋದು, ಎಕ್ಸಾಮ್ ಬರೆಯೋದು. ನನಗನ್ಸುತ್ತದ ಅದನ್ನು ನೀವು ಕರೆಕ್ಟಾಗಿ ಮಾಡಿರಿ. ಈಗ ನೋಡ್ರಿ, ಭಾಳ ಜನ ರೀ ನೋಟಿಫಿಕೇಷನ್ ಹಾಕದ, ಅದು ಹಾಕದ ಅಂತಾನೆ ಅನ್ಕೊಂತ ಕೂತಿದ್ರು. ಆದರೆ ಹೈಕೋರ್ಟ್ ಅಂತೂ ಹಿಂಗೆ ಹೇಳೈತಿ, ಇನ್ನೊಂದು ಆಪ್ಷನ್ಸ್ ಇದೆ, ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗ್ಬೋದು. ಬಟ್ ಯಾರಾದರೂ ವಿದ್ಯಾರ್ಥಿಗಳು ಹೋಗ್ತಾರಾ? ಅಷ್ಟೊಂದು ಫೈಟಿಂಗ್ ಸ್ಪಿರಿಟ್ ಇದೆಯಾ? Let see guys ಏನಾಗುತ್ತೆ. ಆಮೇಲೆ ಇವನ್ ರಿಸಲ್ಟ್ ಬಂದರೂ ಕೂಡ ಯಾರ್ಯಾರೆಲ್ಲ ಪಾಸ್ ಆಗ್ತಾರೆ, what can you expect? Okay, ನೋಡೋಣ ಮುಂದೆ ಏನಾಗ್ಬೋದು. ನಾವು ಕಾದು ನೋಡಬೇಕಷ್ಟೇ, ನಮಗೂ ಕೂಡ ಗೊತ್ತಿರೋದಿಲ್ಲ. ಯಾಕಂದರೆ ನ್ಯಾಯಾಂಗಗಳಲ್ಲಿ ಹೋದಾಗ ಕೇಸ್ಗಳು ಏನೇನು ನಿರ್ಧಾರ ಆಗ್ತವೆ ಅಂತ ನಮಗೆ ತಿಳಿಯೋದಿಲ್ಲ ಗೈಸ್. ಓಕೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮ್ಮ ಪ್ರಕಾರ ಏನು ಹೇಳಬೇಕಾಗಿತ್ತು? ಓಕೆ, ನಾವು ಇಲ್ಲಿ ಯಾರಿಗೂ ತೆಗಳ್ತಾ ಇಲ್ಲ, ಯಾರಿಗೂ ಹೊಗಳ್ತಾ ಇಲ್ಲ. ವಿದ್ಯಾರ್ಥಿಯ ದೃಷ್ಟಿಕೋನದಿಂದ, ವಿದ್ಯಾರ್ಥಿಗಳ ಒಂದು ವೆಲ್ಫೇರಿಂದ ನಾನು ವಿಚಾರ ಮಾಡಿ ಇದನ್ನು ಹೇಳ್ತಾ ಇರೋದು. ನೀವು ಕೂಡ ಹಾಗೆ ರೆಸ್ಪೆಕ್ಟ್ಫುಲ್ಲಾಗಿ ಏನು ಮಾಡಬಹುದಾಗಿತ್ತು, ಆದರೆ ಇದು ಮಾಡಿದ್ದು ಸರಿನಾ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ರಿ. ಮುಂದೆ ನೋಡೋಣ ಏನೇನು ಇದ್ರ ಜಜ್ಮೆಂಟ್ ಫೈನಲ್ ಆಗುತ್ತೆ ಅಂತ, ಆಮೇಲೆ ವಿಚಾರ ಮಾಡೋಣ. ಮತ್ತೆ ಅದು ನ್ಯೂಸ್ ಒಳಗೆ ಬಂದಾಗ ನಾನು ನಿಮಗೆ ಹೇಳ್ತೀನಿ. Yes, last time KAT judgment ಕೊಟ್ಟಾಗಲೂ ನಾನು ವಿಡಿಯೋ ಮಾಡಿಲ್ಲ, ಯಾಕಂದರೆ ನಂಗೆ ಗೊತ್ತಿತ್ತು KAT judgment is definitely like ಅದು ಹೈಕೋರ್ಟ್ಗೆ ಹೋಗುತ್ತೆ, ಅದು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಮುಂದೆ ಏನು ಬೇಕಾದರೂ ಆಗ್ಬೋದು ಅಂತ. Let see guys, ನಿಮಗೇನು ಅನಿಸುತ್ತೆ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ರಿ. ಆದರೆ ಯಾವುದೇ ಕಾರಣಕ್ಕೂ ನೀವು ಪ್ರಿಪೇರ್ ಆಗ್ತಿದ್ರೆ ಓದೋದನ್ನು ಬಿಡಬೇಡ್ರಿ, ಜಸ್ಟ್ ಕಂಟಿನ್ಯೂ your preparation. ಸರ್ಕಾರಿ ಉದ್ಯೋಗಕ್ಕೆ ಹೋಗಲೇಬೇಕು ಅಂತ ನೀವು ನಿರ್ಧಾರ ಮಾಡಿದರೆ, I feel ನನ್ನ ಪ್ರಕಾರನ ನಾನು ಹೇಳ್ತಾ ಇರೋದು, ಓದೋದೊಂದೇ ದಾರಿ ಆ್ಯಂಡ್ ಓದೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಹೆಂಗೂ ಒಳ ಮೀಸಲಾತಿ ಆ ಒಂದು ರಿಪೋರ್ಟ್ನ ಸಬ್ಮಿಟ್ ಮಾಡಿದ್ದಾರೆ, ಅದನ್ನು ಕ್ಯಾಬಿನೆಟ್ ಮುಂದೆ ಇಡ್ತೀನಿ ಅಂತ ಕೂಡ ಹೇಳಿದ್ದಾರೆ. Let's decide, ಅವ್ರೇನು ಡಿಸೈಡ್ ಮಾಡ್ತಾರೋ ಅವ್ರಿಗೆ ಬಿಡ್ರಿ, ಆದ್ರೆ ನಿಮ್ಮ ಕೆಲಸನ ನೀವು ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ guys. Bye bye, take care.